ಚಿನ್ಮಯ ಅನುಗ್ರಹ ದೀಕ್ಷೆ ಅಂತ ಹೇಳಿದ್ರು. ಚಿನ್ಮಯ ಅನುಗ್ರಹ ದೀಕ್ಷೆ ಅಂತಂದ್ರೆ ಇದಕ್ಕೆ ಬಹಳ ಚಂದ ಹೇಳ್ತಾರೆ. ಇಲ್ಲಿ ದೀಕ್ಷೆ ಕೊಡೋರು ಯಾರಿಲ್ಲ, ತಗೊಳ್ಳೋರು ಯಾರಿಲ್ಲ. ಕೊಡೋದು ಯಾವ್ದಂದ್ರೆ ಇರೋದು ಒಂದೇ ವಸ್ತು ಇತ್ತು, ಅದು ಎರಡಾಯ್ತು. ಈಗ ಎರಡು ಒಂದಾಗ್ಬೇಕಾಗಿರ್ತಕ್ಕಂಥ ಒಂದು ನಡೆಗೆ ಈ ಚಿನ್ಮಯ. ನೀವೆಲ್ಲ ಹಳ್ಳಿ ಊರಾಗ ಹಾಡ್ತಿದ್ರಿ, ಎಲ್ಲೆಲ್ಲದನ ದೇವರು? ಎಳ್ಳು ಮನೆಯಲ್ಲಿ ಮುಳ್ಳು ಕೊನೆಯಲ್ಲಿ ಚಿನ್ಮಯನಿದ್ದಾನೆ ತಂಗಿ, ಚಿಂತ್ಯಾಕ ಮಾಡ್ತಿದ್ದಿ ಚಿನ್ಮಯನಿದ್ದಾನೆ ಅಂತ ಹೇಳ್ತೀವಿ. ಚಿನ್ಮಯ ಅಂದ್ರೆ ಯಾರಿಗೆ ಅಂತಾರೆ ಹೇಳ್ರಿ ಈಗ? ಚಿನ್ಮಯ ಅಂದ್ರೆ ಯಾರು? ಪರಮಾತ್ಮ. ಅದಕ್ಕಾಗಿ ಪರಮಾತ್ಮನೇ ಇವತ್ತು ದೀಕ್ಷೆ ಕೊಡವ ತಗೊಳವ, ಉಪದೇಶವ ಕೊಟ್ಟು ನಿರಂಜನ ಪರಮ ನಿರಂಜನ ಪರವಸ್ತು ಇವತ್ತಿನ ದಿವಸ ದೀಕ್ಷೆ ಕೊಡ್ತಕ್ಕಂಥದ್ದು ಉಪದೇಶ ಕೊಟ್ಟು ಗುರುವಾದ, ಕರಸ್ಥಲಕ್ಕೆ ಬಂದು ಲಿಂಗವಾದ, ಆ ಹಸರವಾದ ಈ ಒಂದು ಸಂಸಾರವ ಹಿಡಿಯುತ್ತೆ ಮತ್ತೆ ಒಳಗಿಟ್ಟುಕೊಂಡು ದಾಸೋಹ ಮಾಡಿಸಿಕೊಂಡು ಜಂಗಮವಾದ ಅಂತ ಹೇಳ್ತಾರೆ.